ಬಸಿರಿನ ಬಯಕೆಯ ಕಸುವಲ್ಲಿ ಕಳೆಯುತ್ತ ನಸುನಗೆ ಬೀರಿ ದುಡಿವಳು, ನಸುನಗೆ ಬೀರಿ ದುಡಿವಳು ಛಲದಿಂದ ಹಸುಗೂಸ ಮುಖವ ನೆನೆಯುತ್ತ. ಬಸಿರಿನ ಬಯಕೆಯ ಕಸುವಲ್ಲಿ ಕಳೆಯುತ್ತ ನಸುನಗೆ ಬೀರಿ ದುಡಿವಳು, ನಸುನಗೆ ಬೀರಿ ದುಡಿವಳು ಛಲದಿಂದ ಹಸುಗೂಸ ಮುಖವ ನೆನೆಯುತ್ತ. ಮಗುವನ್ನು ಬೆಳೆಸಲು ಸೊಗವನ್ನು ಬಿಡುತ್ತಲಿ ನಗುಮುಖದಿಂದ ದುಡಿಯುತ್ತ, ನಗುಮುಖದಿಂದ ದುಡಿಯುತ್ತ ಮಾತೆಯು ಬಿಗುವನ್ನು ಬಿಟ್ಟು ನಡೆದಾಳೋ, ಬಿಗುವನ್ನು ಬಿಟ್ಟು ನಡೆದಾಳೋ. ಅನ್ನವ ಉಣಿಸಲು ಬನ್ನವ ಪಡುತ್ತಲಿ ತಣ್ಣಗೆ ಕಥೆಯ ಹೇಳುತ್ತ, ತಣ್ಣಗೆ ಕಥೆಯ ಹೇಳುತ್ತ ಮಗುವಿಗೆ ಹೊನ್ನುಡಿಯನ್ನು ಕಲಿಸ್ಯಾಳೋ, ಹೊನ್ನುಡಿಯನ್ನು ಕಲಿಸ್ಯಾಳೋ. ಬಸಿರಿನ ಬಯಕೆಯ ಕಸುವಲ್ಲಿ ಕಳೆಯುತ್ತ ನಸುನಗೆ ಬೀರಿ ದುಡಿವಾಳು, ನಸುನಗೆ ಬೀರಿ ದುಡಿವಳು ಛಲದಿಂದ ಹಸುಗೂಸ ಮುಖವ ನೆನೆಯುತ್ತ. ಶಾಲೆಗೆ ಹೋಗುವ ಬಾಲೆಯ ಕಾಣುತ್ತ ನಾಳೆಯ ಚಿಂತೆ ಮರೆಯುತ್ತ, ನಾಳೆಯ ಚಿಂತೆ ಮರೆಯುತ್ತ ಮನದಲ್ಲಿ ಬಾಳಿನ ಗೋಳು ಕಳೆದಾಳೋ, ಬಾಳಿನ ಗೋಳು ಕಳೆದಾಳೋ. ಜನನಿಯು ಕಂದನ ಮನದಲ್ಲಿ ಹೊಸ ಹೊಸ ಕನಸನು ಬಿತ್ತಿ ಬಿಡುವಳು, ಕನಸನು ಬಿತ್ತಿ ಬಿಡುವಳು ಬೇಗನೆ ತನು ಮನಕ್ಕೆಲ್ಲ ಮುದ ತುಂಬಿ, ತನು ಮನಕ್ಕೆಲ್ಲ ಮುದ ತುಂಬಿ. ಬಸಿರಿನ ಬಯಕೆಯ ಕಸುವಲ್ಲಿ ಕಳೆಯುತ್ತ ನಸುನಗೆ ಬೀರಿ ದುಡಿವಳು, ನಸುನಗೆ ಬೀರಿ ದುಡಿವಳು ಛಲದಿಂದ ಹಸುಗೂಸ ಮುಖವ ನೆನೆಯುತ್ತ. ಕನ್ನಡ ಭಾಷೆಗೆ ಮುನ್ನುಡಿ ಬರೆಸುತ್ತ ಚೆನ್ನಾಗಿ ಕಲಿಸಿ ಬಿಡುವಳು, ಚೆನ್ನಾಗಿ ಕಲಿಸಿ ಬಿಡುವಳು ತಾಯಿಯು ಹೊನ್ನಾಗಿ ಬಾಳಿ ಬದುಕಲು, ಹೊನ್ನಾಗಿ ಬಾಳಿ ಬದುಕಲು. ಹೆತ್ತವರ ಕೈಯಿಂದ ತುತ್ತನು ತಿನ್ನುತ್ತ ಕತ್ತನು ಎತ್ತಿ ನಡೆಯುವ, ಕತ್ತನು ಎತ್ತಿ ನಡೆಯುವ ಮನುಜನು ಮತ್ತವರ ಪ್ರೀತಿ ಮರೆವನು, ಮತ್ತವರ ಪ್ರೀತಿ ಮರೆವನು. ಬಸಿರಿನ ಬಯಕೆಯ ಕಸುಬಲ್ಲಿ ಕಳೆಯುತ್ತ ನಸುನಾಗೆ ಬೀರಿ ದುಡಿವಾಳು, ನಸುನಾಗೆ ಬೀರಿ ದುಡಿವಾಳು ಛಲದಿಂದ ಹಸುಗೂಸ ಮುಖವ ನೆನೆಯುತ್ತ, ಹಸುಗೂಸ ಮುಖವ ನೆನೆಯುತ್ತ, ಹಸುಗೂಸ ಮುಖವ ನೆನೆಯುತ್ತ.